स्वस्ति न इन्द्रो रुद्रश्च वाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो शान्तिः शान्तिः शान्तिः। ॐ देवीं वाचमजनयन्त देवाः राष्ट्रं धारयतां ध्रुवं पर्यञ्चयति।
ದೇವಲಾಪುರ ಹ್ಯಾಂಡ್ ಪೋಸ್ಟ್ ಸರ್ಕಾರಿ ಕಾಲೇಜಿನಲ್ಲಿ ಸುಮಾರು 9.ಕೋಟಿ ರೂ ವೆಚ್ಚದ ಲ್ಯಾಬು ಮತ್ತು ಆಡಿಟೋರಿಯಂ ಅನ್ನು ಶಾಸಕರಾದ ಎನ್ ಚೆಲುವರಾಯಸ್ವಾಮಿಯವರು ಗುದ್ದಲಿ ಪೂಜೆ ನೆರವೇರಿಸಿದರು. ಕಾಲೇಜ್ ವಿದ್ಯಾರ್ಥಿಗಳು ಅನಾನುಕೂಲ ಇರುವುದರಿಂದ ಅದನ್ನು ಮನಗಂಡು ಚೆಕ್ ಪೋಸ್ಟ್ ಬಳಿ ಅನುಕೂಲಕ್ಕೆ ತಕ್ಕಂತೆ ಒಂದು ಲ್ಯಾಬು ಮತ್ತು ಆಡಿಟೋರಿಯಂನ ಮಾಡಿಕೊಟ್ಟಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಿದೆ. ಇಲ್ಲದಿದ್ದರೆ ಮಂಡ್ಯ ಅಥವಾ ಪಾಂಡವಪುರ, ಮೈಸೂರು ಈ ಮಾರ್ಗವಾಗಿ ಬೇರೆ ಕಡೆ ಹೋಗಬೇಕಾದ ಮಕ್ಕಳಿಗೆ ತುಂಬ ಅನುಕೂಲ ಮಾಡಿಕೊಟ್ಟ ಜನಪ್ರಿಯ ಶಾಸಕರಾದ ಎನ್ ಚೆಲುವರಾಯಸ್ವಾಮಿಯವರಿಗೆ ಕೃತಜ್ಞತೆಗಳು ತಿಳಿಸಿದ ಶಾಲಾ ಸಿಬ್ಬಂದಿಗಳು.